Hello my dear YouTube and Insta family, welcome back to Neetha Tarot. ಇವತ್ತು ನಾನು ಯಾವ ವಿಚಾರವಾಗಿ ಹೇಳೋದಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಇವತ್ತು ನವೆಂಬರ್ 28, ಬಹಳಷ್ಟು ಬ್ಯುಸಿ ಇರುವ ಕಾರಣ ಈ ವಿಡಿಯೋನ ಬಹಳಷ್ಟು ಲೇಟಾಗಿ ಅಪ್ಲೋಡ್ ಮಾಡಬೇಕಾಯ್ತು. ದಯವಿಟ್ಟು ಈ ವಿಡಿಯೋ ಯಾರೆಲ್ಲ ಈಗ ನೋಡ್ತಾ ಇದ್ರಿ, ದಯವಿಟ್ಟು ಬೇರೆ ಬೇರೆಯವರಿಗೆ ಬೇಗ ಬೇಗ ಶೇರ್ ಮಾಡಿ. ಯಾಕೆ ಅಂದರೆ ಇವತ್ತು ಕಾಳಭೈರವ ಅಷ್ಟಮಿ ಇದೆ. ಇವತ್ತು ಯಾರೆಲ್ಲ ಬಹಳಷ್ಟು ಆರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇರ್ತೀರಿ, ಹಾಗೆ ಕಣ್ಣು ದೃಷ್ಟಿಗಳಿಂದ ಬಳಲ್ತಾ ಇರ್ತೀರಿ, ಶತ್ರುಬಾಧೆಗಳಿಂದ ಬಳಲ್ತಾ ಇರ್ತೀರಿ, ಇವತ್ತು ಒಂದು ಅದ್ಭುತವಾದ ದಿನ. ಈ ರೆಮಿಡಿ ಮಾಡ್ಕೊಳ್ಳೋದ್ರಿಂದ ಆ ಶತ್ರು ಬಾಧೆಯಿಂದ ಆಗಿರ್ಬೋದು, ಜಲಸಿ ಮಾಡುವಂತಹ ಜನಗಳಾಗಿರ್ಬೋದು, ಇನ್ನೊಂದು ಮತ್ತೊಂದು ಏನೆಲ್ಲ ಜನಗಳಿಂದ ನೀವು ಅನುಭವಿಸ್ತಾ ಇರ್ತೀರಲ್ಲ, ಆ ದೃಷ್ಟಿಗಳಿಂದ ನಿಮ್ಮ ಆರೋಗ್ಯದ ಸಮಸ್ಯೆ, ಬಹಳಷ್ಟು ಮೇಜರ್ ಆರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇದ್ರೂ ಕೂಡ ಈ ರೆಮಿಡಿ ಬಹಳಷ್ಟು ವರ್ಕ್ ಆಗುತ್ತೆ. ಎಸ್, ಹೌದು, ಇವತ್ತು ಸಂಜೆ 6 ಗಂಟೆಯಿಂದ ಏನಿದೆಯಲ್ಲ ಬಹಳಷ್ಟು ಅದ್ಭುತವಾದ ಕ್ಷಣಗಳು ಅಂತಾನೆ ಹೇಳ್ಬೋದು. ಸೊ ಈ ದಿನ ನೀವು ಏನ್ ಮಾಡ್ಕೊಳ್ಬೇಕಾಗತ್ತೆ ಅಂತ ಹೇಳಿದ್ರೆ, ಸಂಜೆ 6 ಗಂಟೆ ಹೊತ್ತಿಗೆ ಹೊಸಲನ್ನ ಬಹಳಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಅದಕ್ಕೆ ಅರಿಶಿನ ರಂಗೋಲಿಗಳನ್ನೆಲ್ಲ ಬಳದು ತರಿಸಿದಂತಹ ಕುಂಬಳಕಾಯಿ, ಒಂದು ಕುಂಬಳಕಾಯಿನ ತರಿಸ್ಬೇಕಾಗತ್ತೆ. ತಂದು ಅದು ಸೀದಾ ಒಳಗಡೆ ತರೋ ಹಾಗಿಲ್ಲ. ತರಿಸಿದಂತಹ ಕುಂಬಳಕಾಯಿ, ಈ ವಿಡಿಯೋನ ಏನಾದ್ರು ನೋಡ್ತಾ ಇದ್ರೆ ನೀವು ಕುಂಬಳಕಾಯಿ ತರಿಸಿದಂಥದ್ದು ಹೊರಗಡೆನೆ ಇರಿಸ್ಬೇಕಾಗತ್ತೆ. ನೀವು ಬೆಳಗ್ಗೆ ತರಿಸ್ಬೋದು, ಮಧ್ಯಾಹ್ನ ತರಿಸ್ಬೋದು, ಸಂಜೆ ತರಿಸ್ಬೋದು, ಹೊರಗಡೆನೆ ಇರಿಸ್ಬೇಕಾಗತ್ತೆ. ಆ ಕುಂಬಳಕಾಯಿನ ಎರಡು ಭಾಗದಲ್ಲಿ ಕಟ್ ಮಾಡಬೇಕಾಗತ್ತೆ. ಆ ಕಟ್ ಮಾಡಿದಂತಹ ಕುಂಬಳಕಾಯಿ ಮಧ್ಯದಲ್ಲಿ ತಿರುಳುಗಳನ್ನ ತೆಗಿಬೇಕಾಗತ್ತೆ. ಸೊ ತಿರುಳುಗಳನ್ನ ತೆಗೆದ ನಂತರ ನೀವು ಆ ಕುಂಬಳಕಾಯಿಗೆ ಅರ್ಶಿನ ಬಳಿಬೇಕಾಗತ್ತೆ. ಅರ್ಶಿನ ಬಳದ ನಂತರ ಒಂದು ಇಡೀ ಒಂದು ಇಡೀ ಕಪ್ಪು ಎಳ್ಳುಗಳನ್ನ ಅದಕ್ಕೆ ಹಾಕ್ಬೇಕಾಗತ್ತೆ. ಅದ ನಂತರದಲ್ಲಿ ನಾವು ಅರ್ಶಿನ ಕುಂಕುಮ ಹಚ್ಚೆ ಹಚ್ತೀವಿ. ಪ್ರತಿ ದೀಪಗಳಿಗೆ ಹೆಂಗ್ ಹಚ್ತೀವೋ ಅದೇ ರೀತಿನೂ ಕೂಡ ಇದಕ್ಕೂ ಕೂಡ ಅರ್ಶಿನ ಕುಂಕುಮ ಹೂಗಳಿಂದ ಅಲಂಕರಿಸ್ಬೇಕಾಗತ್ತೆ. ನಂತರದಲ್ಲಿ ಆ ದಿಕ್ಕು ಮನೆಯ ಎಡಭಾಗದಲ್ಲಿ ಏನು ನಾವು ನಿಂಬೆಹಣ್ಣೆಲ್ಲ ಕಟ್ ಮಾಡಿರ್ತೀವಲ್ಲ, ಅದೇ ರೀತಿಯಾಗಿ ಹೊರಭಾಗದಲ್ಲಿ ಇರಬೇಕು ಈ ಕುಂಬಳಕಾಯಿ. ಸೊ ಆ ದಿಕ್ಕಲ್ಲಿ ಈ ದಿಕ್ಕಲ್ಲಿ ಎಡಕ್ಕೆ ಮತ್ತು ಬಲಕ್ಕೆ ಒಂದೊಂದು ಪ್ಲೇಟ್ ಅಥವಾ ಬಾಳೆ ಎಲೆ ಎರಡರ ಮೇಲೆ ನೀವು ಒಂದಿಡಿ ಒಂದಿಡಿ ಕಲ್ಲುಪ್ಪು ಹಾಕ್ಬೇಕಾಗತ್ತೆ. ಅದ ನಂತರದಲ್ಲಿ ಈ ಕಟ್ ಮಾಡಿದಂತಹ ಅರಿಶಿಣ ಬೇರೆ ಕುಂಬಳಕಾಯಿ ಮತ್ತೆ ಬೆಳೆದಂತಹ ಅರಿಶಿಣ ಇರುವಂತಹ ಕುಂಬಳಕಾಯಿ ಏನಿದೆ ಆ ದಿಕ್ಕಲ್ಲಿ ಈ ದಿಕ್ಕಲ್ಲಿ ಎರಡು ಎಡಕ್ಕೆ ಮತ್ತು ಬಲಕ್ಕೆ ಇಡಬೇಕಾಗತ್ತೆ. ಆ ಇಟ್ಟ ನಂತರದಲ್ಲಿ ಅದಕ್ಕೆ ಎಳ್ಳೆಣ್ಣೆ ಸಂಪೂರ್ಣವಾಗಿ ತುಂಬುವ ರೀತಿಯಲ್ಲಿ ಎಳ್ಳೆಣ್ಣೆ ಹಾಕಬೇಕಾಗತ್ತೆ. ಜೋಡಿ ಇರುವಂತಹ ಬತ್ತಿ, ಆ ಬತ್ತಿನ ಅದಕ್ಕೆ ಹಾಕ್ಬೇಕಾಗತ್ತೆ. ಬೆಳಗಿನವರೆಗೂ ಉರಿಯೋ ರೀತಿಯಲ್ಲಿ ನಿಮ್ಗೆ ಯಾವ ರೀತಿ ಅನುಕೂಲ ಆಗತ್ತೆ ಆ ರೀತಿ ಆ ಬತ್ತಿನ ನೀವು ಇಡಬೇಕಾಗತ್ತೆ. ಬಟ್ ಆದ್ರೆ ಇಟ್ಟದಂತಹ ಬತ್ತಿ ಏನಿದೆಯಲ್ಲ ಮನೆಯ ಒಳಭಾಗಕ್ಕೆ ನೋಡ್ತಾ ಇರ್ಬೇಕು. ಎಸ್, ಮನೆಯ ಒಳಭಾಗಕ್ಕೆ ನೋಡ್ಬೇಕಾಗತ್ತೆ. ನಾವು ಪ್ರತಿ ಸತಿ ಹಚ್ಚುವಾಗ ಹೊರಭಾಗಕ್ಕೆ ನೋಡುವ ರೀತಿ ಇರತ್ತಲ್ಲ, ಸೊ ಇದು ಒಳಭಾಗಕ್ಕೆ ನೋಡ್ಬೇಕು. ಇದು ಇಡೀ ದಿನ ಹುರಿಯುತ್ತೆ. ಓಕೆ, ನೀವು ಸಂಕಲ್ಪ ಮಾಡಿಕೊಂಡು, ಓಕೆನಾ, ಸಂಕಲ್ಪ ಮಾಡಿಕೊಂಡು ಈ ಏನು ಕಾಳಭೈರವ ಅಷ್ಟಮಿ ದಿನ ಪ್ರತಿ ಏನು ಇಡೀ ರಾತ್ರಿ ಉರಿಯೋದ್ರಿಂದ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಕೂಡ ಅಬ್ಸರ್ವ್ ಆಗುತ್ತೆ. ಹಾಗೆ ನೀವೇನೆಲ್ಲ ಮೇಜರ್ ಆಗಿ ಹೆಲ್ತ್ ಇಶ್ಯೂಸ್ ಬಗ್ಗೆ ತುಂಬಾ ಅನುಭವಿಸ್ತಾ ಇರ್ತೀರಿ, ಅದನ್ನು ಕೂಡ ಬ್ರೇಕ್ ಆಗತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಈ ತಿರುಳುಗಳನ್ನ ಏನ್ ಮಾಡ್ಬೇಕು, ಆ